ಜೋಳ ತೊಗರಿ ಬೆಳೆಯ ಜಾಗದಲ್ಲಿ ಹುಲಸಾಗಿ ಬೆಳೆದಿರುವ ಶ್ರೀಗಂಧ. ಸಾಮಾನ್ಯ ಬೆಳೆಗಳ ಜೊತೆಗೆ ಶ್ರೀಗಂಧ ಕೃಷಿಗೆ ಒತ್ತು ಕೊಡುತ್ತಿರುವ ಅರಣ್ಯ ಇಲಾಖೆ. ಶ್ರೀಗಂಧ ಬೆಳೆಯೊಂದಿಗೆ ಕೋಟಿ ಕೋಟಿ ಆದಾಯದ ನಿರೀಕ್ಷೆಯಲ್ಲಿರುವ ರೈತರು. ಅಂದ ಹಾಗೆ ಈ ದೃಶ್ಯಗಳು ಕಂಡು ಬಂದಿದ್ದು ಜೋಳ, ತೊಗರಿ, ಉದ್ದು, ಹೆಸರು ಬೆಳೆಗಳಿಗೆ ಹೆಸರುವಾಸಿಯಾಗಿರುವ Bidar ಜಿಲ್ಲೆಯಲ್ಲಿ. ಹೌದು, ಬೇಳೆಕಾಳುಗಳ ಕೃಷಿಗೆ ಸಖತ್ ಫೇಮಸ್ ಆಗಿರುವ Bidar ನಲ್ಲಿ ಇದೀಗ ಶ್ರೀಗಂಧದ ಘಮ ಹರಡುತ್ತಿದೆ. ಅರಣ್ಯ ಇಲಾಖೆಯ ಸತತ ಪ್ರಯತ್ನಗಳ ಫಲವಾಗಿ Bidar ಜಿಲ್ಲೆಯಾದ್ಯಂತ ಶ್ರೀಗಂಧ ಬೆಳೆ ಹೆಚ್ಚುತ್ತಿದೆ. ಚಿಟ್ಟಾ ಗ್ರಾಮದ ಮಹಮ್ಮದ್ ಜಾಫರ್ ಎನ್ನುವವರು ತಮ್ಮ ಏಳು ಎಕರೆ ಜಮೀನಿನಲ್ಲಿ ಸಂಪೂರ್ಣವಾಗಿ ಶ್ರೀಗಂಧ ಬೆಳೆಯುತ್ತಿದ್ದಾರೆ. ಈಗಾಗಲೇ ಐದು ವರ್ಷ ಪೂರ್ಣಗೊಂಡಿರುವ ಶ್ರೀಗಂಧದ ಮರಗಳು ಮುಂದಿನ ಹತ್ತು ವರ್ಷದೊಳಗೆ ಬರೋಬ್ಬರಿ ಹತ್ತು ಕೋಟಿಯಿಂದ ಹದಿನೈದು ಕೋಟಿ ರೂಪಾಯಿ ಆದಾಯ ತಂದುಕೊಡುವ ನಿರೀಕ್ಷೆಗಳಿವೆ. ಜೊತೆಗೆ ಶ್ರೀಗಂಧದೊಂದಿಗೆ ಮಿಶ್ರ ತೋಟಗಾರಿಕೆ ಬೆಳೆಗಳನ್ನ ಬೆಳೆಯಲಾಗುತ್ತಿದೆ. ಹೊಸ ಕೃಷಿ ಪ್ರಯೋಗದ ಬಗ್ಗೆ ರೈತ ಮಹಮ್ಮದ್ ಜಾಫರ್ ಹೇಳಿದ್ದು ಹೀಗೆ.
ಈಗ ಇದು ಏನು ಶ್ರೀಗಂಧ ಏನು ನೋಡ್ಲತ್ರಿ ಸರ್, ಇದು ಐದು ವರ್ಷ ಮುಗ್ದು ಆರನೇ ವರ್ಷ ಆಗ್ಲತ್ತದ. ಈಗ ನಮ್ಗೆ ಮತ್ತು ಇಡೀ ಕರ್ನಾಟಕದಾಗ ಆಗಲಿ ಎಲ್ಲಿ ಭೀ ನಾವು ಶ್ರೀಗಂಧ ನಾವು ನೋಡ್ಲತ್ತೀವಿ, ತೋಲ್ ಮಂದಿ ನೋಡ್ಲತ್ತಾರ. ಅವ್ರಿಗೆ ನಮಗೆ ಏನು ಡಿಫ್ರೆಂಟ್ ಅದ ಅಂತಂದ್ರೆ, ಅವ್ರಿಗೆ ಹತ್ತು ವರ್ಷನಾಗ ಗ್ಯಾರ ವರ್ಷನಾಗ ಎಷ್ಟು ಗಿಡ ಆಯ್ತದ ಅವ್ರ ಬಲ್ಲಿ, ನಮ್ಮಲ್ಲಿ ಐದು ವರ್ಷನಾಗ ಅಷ್ಟು ಆಗ್ಯದ ಸರ್. ಇದು ಇದ್ರ ಇದ್ರ ಮುಖ್ಯ ಕಾರಣ ಏನು ಅಂತಂತಂದ್ರೆ, ನಾ ಯಾವುದೂ ಕೆಮಿಕಲ್ ಯೂಸ್ ಮಾಡಲ್ಲ. ಓನ್ಲಿ ನನ್ನ ಬಲ್ಲಿ ಸತ್ರಿ ಆಳದ ಎಮ್ಮೆ ಅವ, ಅದು ಆಳಿನ ಉಚ್ಚಿನೇ ಜಮಾ ಮಾಡಿ ಎಲ್ಲ ಡ್ರಿಪ್ ಮುಖಾಂತರ ಈಗ ನೀರು ಬೀಳೋದು ಭೀ ನಮಗೆಲ್ಲ ಡ್ರಿಪ್ ಅದ ನೋಡಿರಿ ಸರ್. ಇವು ನಾವು ಶ್ರೀಗಂಧ ಗಿಡ ಹಚ್ಚಿದೇವು ಅಂತಂದ್ರೆ ಇದು ಇಷ್ಟು ದಪ್ಪ ಆಗ್ಯಾವ ನಮ್ಮಲ್ಲಿ, ಇಷ್ಟಿಟ್ಟು ಈಗ ಒಂದು ಅರ್ಧ ಫೀಟ್ ಒಂದು ಫೀಟ್ ಆಗ್ಯಾವ ಸರ್. ಇದು ಇದು ನೋಡಿ ಕಮ್ ಸೆ ಕಮ್ ಒಂದು ಒಂದು ಸಾವಿರ ರೈತರು ಇದು ನಮ್ದು ನೋಡಿ ಈ ನಮ್ಮ ಮಾಡಲ್ನಿಂದ ಎಲ್ಲ ಕಡೆ ಹಚ್ಚಾರ ಸರ್ ಇದು. ಹಾಂ, Bidar ದಾಗ ಸರ್, Bidar, ಗುಲ್ಬರ್ಗ, ತೋಲ್ ದೂರ ದೂರಿಂದ ಬಂದು ನೋಡ್ಕೊಂಡು ಹೋಗ್ಯಾರ ಸರ್ ಇದು.
ಕರ್ನಾಟಕ ಅರಣ್ಯ ಕಾಯ್ದೆಯಲ್ಲಿ ಇದೀಗ ಮಹತ್ವದ ಬದಲಾವಣೆ ತರಲಾಗಿದೆ. ರೈತರು ಶ್ರೀಗಂಧವನ್ನ ಯಾವುದೇ ಆತಂಕ ಮತ್ತು ನಿರ್ಬಂಧಗಳಿಲ್ಲದೆ ಬೆಳೆಯಬಹುದಾಗಿದೆ. ಎರಡ್ ಸಾವಿರದ ಒಂದರ ಸೆಕ್ಷನ್ ಎಂಬತ್ಮೂರರ ಪ್ರಕಾರ ಯಾರ ಜಮೀನಿನಲ್ಲಿ ಶ್ರೀಗಂಧದ ಮರವಿರುತ್ತೋ ಅದು ಜಮೀನು ಮಾಲೀಕನ ಸ್ವತ್ತು ಎಂದು ತಿದ್ದುಪಡಿ ಮಾಡಿದೆ. ಹೀಗಾಗಿ ಶ್ರೀಗಂಧ ಬೆಳೆಗೆ ಹೆಚ್ಚಿನ ಬೇಡಿಕೆ ಬರುತ್ತಿದೆ. ರೈತರಿಗೂ ಅರಣ್ಯ ಇಲಾಖೆಯಿಂದ ಸಾಕಷ್ಟು ಸಹಕಾರ ಸಿಗುತ್ತಿದೆ. ಇದೇ ಕಾರಣಕ್ಕೆ Bidar ಜಿಲ್ಲೆಯಲ್ಲಿ ಇದೀಗ ಎಪ್ಪತ್ತೆರಡು ಜನ ರೈತರು ಶ್ರೀಗಂಧ ಬೆಳೆಯುತ್ತಿದ್ದು, ಡಿಎಫ್ಒ ವಾನಂತಿ ಹೇಳಿದ್ದು ಹೀಗೆ.
ಶ್ರೀಗಂಧದ ಗಿಡ ಈಗ ಎರಡು ಸಾವಿರದ ಹದಿನೈದು ಹದಿನಾರರಿಂದ ನಮ್ಮ ಅರಣ್ಯ ಇಲಾಖೆಯಿಂದ ಸುಮಾರು ರೈತರು ನಮ್ಮ ಹತ್ರದಿಂದ ಪಡೆದು ಈಗ ಅದನ್ನು ಬೆಳೆಸ್ತಾ ಇದ್ದಾರೆ. ಎಲ್ಲ ತಾಲೂಕುಗಳಲ್ಲಿಯೂ ಸೇರಿ ಮೂವತ್ತೈದು ಸಾವಿರದ ಐನೂರು ಶ್ರೀಗಂಧ ಗಿಡಗಳನ್ನು ಈಗ Formers ಫೀಲ್ಡಲ್ಲಿ ಆ್ಯಸ್ ಆನ್ now ಬೆಳ್ ಬೆಳೆಸ್ತಾ ಇದ್ದಾರೆ. ಈಗ ಇದರಲ್ಲಿ ಏನಂದರೆ, ಮತ್ತೆ ನಾವು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಕೂಡ ಈಗ ಅವರು ನಮ್ಮ ಹತ್ರ ನೋಂದಣಿ ಮಾಡಿ ಮಾಡ್ಕೊಂಡಿದ್ದಾರೆ. ಈಗ ಅದರಲ್ಲಿ ನಾವು ಮೂರು ವರ್ಷಕ್ಕೆ ಅವರಿಗೆ ನಾವು ಈವನ್ ಇದು ಇನ್ಸೆಂಟಿವ್ಸ್ ಕೂಡ ಕೊಡ್ತಾ ಇದ್ದೀವಿ. ನೂರ ಇಪ್ಪತ್ತೈದು ರೂಪಾಯಿ ಈಗ ನಾವು ಸರ್ಕಾರದಿಂದ ಈಗ ಇನ್ಸೆಂಟಿವ್ಸ್ ಕೂಡ ಕೊಡ್ತಾ ಇದ್ದೀವಿ. So that is that is one benefit. Then inter ಕ್ರಾಪಿಂಗಲ್ಲಿ ಈಗ ಹದಿನೈದು ಇಪ್ಪತ್ತು ವರ್ಷ, because ಕಾಯಕ್ಕೆ Formers will feel ಇಷ್ಟೊಂದು ವರ್ಷ ಏನೂ ಬೆನಿಫಿಟ್ ಇಲ್ಲದೆ ಇರಬೇಕು ಅಂತ, ಆ ಥರ ಇಲ್ಲ. Then ಅದೇ ನಾನು ಹೆಬ್ಬೇವು ಹೇಳಿದ್ದೀನಿ ಅಲ್ವಾ, ಅದರಿಂದ also you can get benefit out of it.
ಇನ್ನು ಶ್ರೀಗಂಧ ನಿಧಾನವಾಗಿ ಬೆಳೆಯುವ ಅರೆ ಪರಾವಲಂಬಿ ಮರವಾಗಿದೆ. ಹೀಗಾಗಿ ಮಿಶ್ರ ತೋಟಗಾರಿಕೆ ಬೆಳೆಯಾಗಿ ಶ್ರೀಗಂಧವನ್ನ ಬೆಳೆಯಬಹುದಾಗಿದ್ದು, ಇದು ರೈತನ ಬಾಳನ್ನ ಬಂಗಾರವಾಗಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಜೊತೆಗೆ ಶ್ರೀಗಂಧ ಬೆಳೆಗೆ ಅರಣ್ಯ ಇಲಾಖೆಯಿಂದಲೇ ಹೆಚ್ಚಿನ ಬೆಂಬಲ ಸಿಗುತ್ತಿದ್ದು, ರೈತರು ಮುಂದಿನ ಕೆಲವೇ ವರ್ಷಗಳಲ್ಲಿ ಅತ್ಯಧಿಕ ಲಾಭವನ್ನ ಗಳಿಸುವ ನಿರೀಕ್ಷೆಯಲ್ಲಿದ್ದಾರೆ.